ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಸಿಂಹರಾಶಿಯವರೇ, ಸಿಂಹರಾಶಿಗೆ ಸೇರಿದ ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ತಪ್ಪಲೇ ನೋಡಲೇಬೇಕು. ಯಾಕೆಂದರೆ ಸಿಂಹರಾಶಿಯವರ ಜೀವನದಲ್ಲಿ ಇಷ್ಟು ದಿನ ನಡೆದ ಅವಮಾನ, ಹೋರಾಟ, ತಡೆಗಳು, ಹಣದ ಕೊರತೆ ಮತ್ತು ಶತ್ರುಗಳಿಂದ ಆಗ್ತಾ ಇದ್ದ ತೊಂದರೆಗಳಿಗೆ ಈಗ ಅಂತ್ಯ ಕಾಣುವ ಸಮಯ ಬಂದಿದೆ. ಗ್ರಹಗಳ ಚಲನೆ ಸಿಂಹರಾಶಿಯವರಿಗೆ ಬಹಳ ಬಲವಾಗಿ ರೂಪುಗೊಳ್ತಾ ಇದೆ. ಸೂರ್ಯನ ಕೃಪೆ ಈಗ ನಿಮ್ಮ ಜೀವನದ ಮೇಲೆ ಸಂಪೂರ್ಣವಾಗಿ ಬೀಳ್ತಾ ಇದೆ. ಇಷ್ಟು ದಿನ ನೀವು ಮೌನವಾಗಿ ಸಹಿಸಿಕೊಂಡ ನೋವುಗಳಿಗೆ ಈಗ ನ್ಯಾಯ ಸಿಗುವ ಕಾಲ ಆರಂಭವಾಗಿದೆ. ನಿಮ್ಮ ಜಾತಕದಲ್ಲಿ ಶಕ್ತಿ, ಗೌರವ ಮತ್ತು ಐಶ್ವರ್ಯದ ಯೋಗ ಜಾಗೃತವಾಗ್ತಾ ಇದೆ. ಸಿಂಹರಾಶಿಯವರು ಸ್ವಭಾವತಃ ನಾಯಕತ್ವ ಗುಣ ಹೊಂದಿರುವವರು. ನಿಮ್ಮ ನಡೆ, ನಿಮ್ಮ ಮಾತು, ನಿಮ್ಮ ಆತ್ಮವಿಶ್ವಾಸವೇ ನಿಮಗೆ ಶತ್ರುಗಳನ್ನ ಸೃಷ್ಟಿಸುತ್ತೆ. ಆದರೆ ಅದೇ ಗುಣ ನಿಮ್ಮನ್ನು ಎತ್ತರಕ್ಕೂ ಕೂಡ ಕೊಂಡೊಯ್ಯುತ್ತೆ. ನೀವು ಯಾರ ಮುಂದೆ ತಲೆಬಾಗೋದಿಲ್ಲ. ನ್ಯಾಯ ಮತ್ತು ಸ್ವಾಭಿಮಾನ ನಿಮ್ಮ ಜೀವನದ ಮೂಲ ತತ್ವಗಳು. ಆದರೆ ಇದೇ ಪ್ರಭಾವದಿಂದ ಇದೇ ಗುಣ ನಿಮ್ಮನ್ನ ಎತ್ತರಕ್ಕೆ ಕೊಂಡೊಯ್ಯುತ್ತೆ. ನೀವು ಯಾರ ಮುಂದೆ ತಲೆಬಾಗಬೇಕು ಅಂತ ಏನಿಲ್ಲ. ನ್ಯಾಯ ಮತ್ತು ಸ್ವಾಭಿಮಾನ ನಿಮ್ಮ ಜೀವನದ ಮೂಲ ತತ್ವಗಳು. ಆದರೆ ಇದೇ ಸ್ವಭಾವದಿಂದಾಗಿ ನೀವು ಹಲವಾರು ಬಾರಿ ಒಂಟಿಯಾಗಿರಬೇಕಾದ ಪರಿಸ್ಥಿತಿ ಬಂದಿರಬಹುದು. ನಿಮ್ಮ ಒಳ್ಳೆಯತನವನ್ನ ಕೆಲವರು ತಪ್ಪಾಗಿ ಅರ್ಥ ಮಾಡಿಕೊಂಡು ನಿಮ್ಮ ವಿರುದ್ಧ ನಿಂತಿರಬಹುದು. ನಿಮ್ಮ ಮೇಲೆ ಸುಳ್ಳು ಆರೋಪಗಳು ಬಂದಿರಬಹುದು. ಆದರೆ ಸಿಂಹರಾಶಿಯವರೇ, ಸೂರ್ಯನಂತೆ ನೀವು ತಾತ್ಕಾಲಿಕವಾಗಿ ಮುಚ್ಚಿದ್ರೂ ಕೂಡ ನಿಮ್ಮ ಬೆಳಕು ಯಾರಿಂದಲೂ ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಈಗ ನಿಮ್ಮ ಜೀವನದಲ್ಲಿ ಹಣ ಮತ್ತು ಅಧಿಕಾರದ ದೊಡ್ಡ ಯೋಗ ಮೂರು ಪ್ರಮುಖ ದಾರಿಗಳ ಮೂಲಕ ರೂಪುಗೊಳ್ತಾ ಇದೆ. ಮೊದಲನೆಯದು ಉದ್ಯೋಗ ಮತ್ತು ಅಧಿಕಾರ. ಸಿಂಹರಾಶಿಯವರು ಲೀಡರ್ಶಿಪ್ ಇರುವ ಕೆಲಸಗಳಲ್ಲಿ ಅತ್ಯುತ್ತಮವಾಗಿ ಕಾಣಿಸ್ತಾರೆ. ಸರ್ಕಾರಿ ಉದ್ಯೋಗ, ಮ್ಯಾನೇಜ್ಮೆಂಟ್, ಆಡಳಿತ, ಪೊಲೀಸ್, ಮಿಲಿಟರಿ, ರಾಜಕೀಯ, ಕಾರ್ಪೊರೇಟ್ ಲೀಡರ್ಶಿಪ್, ಟೀಮ್ ಹ್ಯಾಂಡ್ಲಿಂಗ್ ಕ್ಷೇತ್ರಗಳಲ್ಲಿ ನೀವು ಬೇರೆಯವರಿಗಿಂತ ಮುಂಚೆ ಇರ್ತೀರ. ಈ ಸಮಯದಲ್ಲಿ ನಿಮ್ಮ ಕೆಲಸಕ್ಕೆ ಮಾನ್ಯತೆ ಸಿಗುತ್ತೆ. ಮೇಲಾಧಿಕಾರಿಗಳಿಂದ ಗೌರವ, ಪ್ರಮೋಷನ್ ಅಥವಾ ದೊಡ್ಡ ಜವಾಬ್ದಾರಿ ಬರುವ ಸಾಧ್ಯತೆ ಇದೆ. ಕೆಲವರಿಗೆ ಸರ್ಕಾರಿ ಸಂಬಂಧಿತ ಲಾಭ, ಅಧಿಕಾರದ ಸ್ಥಾನ ಅಥವಾ ದೊಡ್ಡ ನಿರ್ಧಾರ ಕೈಗೆ ಬರುವ ಯೋಗ ಇದೆ. ನೀವು ಇಷ್ಟು ದಿನ ಕಾಯುತ್ತಿದ್ದ ಅವಕಾಶ ಈಗ ನಿಮ್ಮ ಕಡೆ ಬರ್ತಾ ಇದೆ. ಇನ್ನು ಎರಡನೆಯ ದಾರಿ ವ್ಯಾಪಾರ. ಸಿಂಹರಾಶಿಯವರಿಗೆ ರಿಸ್ಕ್ ತೆಗೆದುಕೊಳ್ಳುವ ಧೈರ್ಯ ಹೆಚ್ಚು. ಆದರೆ ಅದು ಲೆಕ್ಕಾಚಾರದೊಂದಿಗೆ ಇದ್ರೆ ಇದೇ ನಿಮ್ಮ ಶಕ್ತಿ ಆಗುತ್ತೆ. ಈಗಾಗಲೇ ನೀವು ವ್ಯವಹಾರ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಬ್ರ್ಯಾಂಡ್ ವ್ಯಾಲ್ಯೂ, ಹೆಸರು, ಪ್ರತಿಷ್ಠೆ ಎಲ್ಲವೂ ಹೆಚ್ಚಾಗುತ್ತೆ. ಹೊಸ ವ್ಯವಹಾರ ಆರಂಭಿಸಲು ಯೋಚಿಸ್ತಿದ್ರೆ ಇದು ಸರಿಯಾದ ಸಮಯ. ಆದರೆ ಅಹಂಕಾರದಿಂದಲ್ಲ, ಅನುಭವ ಮತ್ತು ಸಲಹೆಗಳೊಂದಿಗೆ ಮುಂದೆ ಹೋಗಬೇಕು. ನಿಮಗೆ ಗೊತ್ತಿಲ್ಲದ ಕ್ಷೇತ್ರದಲ್ಲಿ ಕೇವಲ ಶೋ ಆಫ್ ಅಥವಾ ಪ್ರತಿಷ್ಠೆಗಾಗಿ ಹೂಡಿಕೆ ಮಾಡಬೇಡಿ. ನೀವು ಹಿಡಿದ ವ್ಯವಹಾರ ನಿಮಗೆ ಮಾತ್ರವಲ್ಲ, ನಿಮ್ಮ ಕುಟುಂಬಕ್ಕೂ ಭದ್ರತೆ ನೀಡುತ್ತೆ.
ಮೂರನೆಯ ದಾರಿ ಅಕಸ್ಮಾತ್ ಧನಲಾಭ ಮತ್ತು ಶತ್ರುಗಳ ಪತನ. ಸಿಂಹರಾಶಿಯವರ ಜೀವನದಲ್ಲಿ ಶತ್ರುಗಳು ಸದಾ ಇರ್ತಾರೆ. ಆದರೆ ಈ ಸಮಯದಲ್ಲಿ ನಿಮ್ಮ ವಿರುದ್ಧ ಕೆಲಸ ಮಾಡ್ತಿದ್ದವರು ತಾವೇ ಸೋಲುವ ಸೂಚನೆ ಇದೆ. ನಿಮ್ಮನ್ನು ಕೆಡಿಸಲು ಯತ್ನಿಸಿದವರ ಮುಖವಾಡ ಬಯಲಾಗುತ್ತೆ. ನ್ಯಾಯ ನಿಮ್ಮ ಪರವಾಗಿ ತಿರುಗುತ್ತೆ. ಕೋರ್ಟ್ ಕೇಸ್, ಸರ್ಕಾರಿ ವಿಚಾರಗಳು ಅಥವಾ ವಿವಾದಗಳಲ್ಲಿ ನಿಮ್ಮ ಪರವಾಗಿ ಫಲಿತಾಂಶ ಬರುವ ಸಾಧ್ಯತೆ ಇದೆ. ಇದರಿಂದ ಅಕಸ್ಮಾತ್ ಹಣ ಅಥವಾ ಗೌರವ ನಿಮ್ಮ ಕೈ ಸೇರುತ್ತೆ. ನೀವು ಎಷ್ಟು ದಿನಗಳಿಂದ ಕಾಯುತ್ತಿದ್ದ ನ್ಯಾಯ ಈಗ ನಿಮಗೆ ಸಿಗುತ್ತೆ. ಆದರೆ ಸಿಂಹರಾಶಿಯವರೇ, ಒಂದು ಎಚ್ಚರಿಕೆ ಬಹಳ ಮುಖ್ಯ. ಅಧಿಕಾರ ಅಥವಾ ಹಣ ಬಂದಾಗ ಅಹಂಕಾರ ಹೆಚ್ಚಾಗಬಾರದು. ನಿಮ್ಮ ಶಕ್ತಿ ನಿಮ್ಮ ವಿನಯದಲ್ಲೇ ಇದೆ. ನಿಮ್ಮ ಯಶಸ್ಸನ್ನ ನೋಡಿ ಕೆಲವರು ನಿಮ್ಮ ಬಳಿಗೆ ಬಂದು ಮನವೊಲಿಸುವಂತೆ ಮಾಡಬಹುದು. ನಗುತ್ತಾ ಮಾತನಾಡುವವರೇ ಒಳಗೊಳಗೆ ನಿಮ್ಮ ವಿರುದ್ಧ ಪಿತೂರಿ ಕೂಡ ಮಾಡ್ತಾ ಇರಬಹುದು. ಆದ್ರಿಂದ ಎಲ್ಲರನ್ನೂ ಕೂಡ ನಂಬೋದಕ್ಕೆ ಹೋಗಬೇಡಿ. ನಿಮ್ಮ ಯೋಜನೆಗಳನ್ನ ಎಲ್ಲರ ಮುಂದೆ ಹೇಳಿಕೊಳ್ಳೋದಕ್ಕೆ ಹೋಗಬೇಡಿ. ಹಣದ ವ್ಯವಹಾರದಲ್ಲಿ ಸ್ನೇಹಿತರು ಅಥವಾ ಸಂಬಂಧಿಕರ ಜೊತೆ ಎಚ್ಚರಿಕೆಯಿಂದ ಇರಿ. ನಿಮ್ಮ ಹೆಸರು ಮತ್ತು ಪ್ರತಿಷ್ಠೆ ನಿಮ್ಮ ದೊಡ್ಡ ಆಸ್ತಿ, ಅದನ್ನು ಕಾಪಾಡಿಕೊಳ್ಳಿ. ಇದಕ್ಕೂ ಜೊತೆಗೆ ಕೆಲವು ಸರಳ ಆಧ್ಯಾತ್ಮಿಕ ಪರಿಹಾರಗಳನ್ನು ಪಾಲಿಸಿದರೆ ಸಿಂಹರಾಶಿಯವರ ಜೀವನದಲ್ಲಿ ಸೂರ್ಯನ ಬಲ ಇನ್ನಷ್ಟು ಜಾಗೃತವಾಗುತ್ತೆ. ಪ್ರತಿದಿನ ಸೂರ್ಯನಿಗೆ ನೀರು ಅರ್ಪಿಸುವುದು, ಆದಿತ್ಯ ಹೃದಯ ಸ್ತೋತ್ರ ಅಥವಾ ಗಾಯತ್ರಿ ಮಂತ್ರ ಜಪಿಸೋದು ಬಹಳ ಉತ್ತಮ. ಭಾನುವಾರ ಕೆಂಪು ಅಥವಾ ಕಿತ್ತಳೆ ಬಣ್ಣದ ಬಟ್ಟೆ ಧರಿಸಿ ಮಹತ್ವದ ಕೆಲಸಗಳಿಗೆ ಹೋಗಿ ತಂದೆ, ಗುರುಗಳು ಅಥವಾ ಹಿರಿಯರಿಗೆ ಗೌರವ ನೀಡಿದರೆ ನಿಮ್ಮ ಜೀವನದಲ್ಲಿ ಅಡ್ಡಿಗಳು ದೂರವಾಗುತ್ತೆ. ಬಡವರಿಗೆ ಅನ್ನದಾನ ಅಥವಾ ಬೆಳಿಗ್ಗೆ ಹಸಿದವರಿಗೆ ಆಹಾರ ನೀಡೋದು ನಿಮ್ಮ ಪುಣ್ಯವನ್ನ ಹೆಚ್ಚಿಸುತ್ತೆ. ಸಿಂಹರಾಶಿಯವರೇ, ನೀವು ಸಾಮಾನ್ಯ ವ್ಯಕ್ತಿಯಲ್ಲ, ನಿಮ್ಮೊಳಗೆ ರಾಜನ ಶಕ್ತಿ ಇದೆ. ಆದರೆ ರಾಜನಿಗೆ ಬೇಕಾಗಿರುವುದು ಕೇವಲ ಸಿಂಹಾಸನವಲ್ಲ, ಧರ್ಮವೂ ಹೌದು. ನ್ಯಾಯದ ಮಾರ್ಗದಲ್ಲಿ ನಡೆದು ಧೈರ್ಯದಿಂದ ಮುಂದುವರಿದರೆ ನಿಮ್ಮ ಜೀವನದಲ್ಲಿ ಐಶ್ವರ್ಯ, ಗೌರವ ಮತ್ತು ಶಾಂತಿ ನಿಮ್ಮ ಪಾದಗಳ ಬಳಿ ಬರುತ್ತೆ. ಈ ಸಮಯ ನಿಮ್ಮದು. ಸೂರ್ಯನಂತೆ ಬೆಳಗಿ ನಿಮ್ಮ ಭಾಗ್ಯವನ್ನ ನೀವೇ ರೂಪಿಸಿಕೊಳ್ಳಿ. ವಿಜಯ ಅನ್ನೋದು ಖಂಡಿತ ನಿಮ್ಮದೇ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ.